ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತ ಬಂಧು ಭಗಿನಿಯರಲ್ಲಿ ಶ್ರೀನಿವಾಸ್ ಗುರುಜಿಯ ಅನಂತ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ನೋಡಿ, ಮಾಸ ಭವಿಷ್ಯದಲ್ಲಿ ಮಾರ್ಚ್ ತಿಂಗಳ ಮಾಸ ಭವಿಷ್ಯ, ಅದು ಸಿಂಹರಾಶಿಯ ಭವಿಷ್ಯ. ಸಿಂಹರಾಶಿಗೆ ಈ ವರ್ಷವೆಲ್ಲವೂ ಸಹ ಉತ್ತಮವಾದಂಥ ಯೋಗ ಫಲದಲ್ಲಿ ಕೂಡಿರುವಂತಹ ಸಿಂಹರಾಶಿ. ಅದೇ ರೀತಿಯಾಗಿ ಮಾಸ ಭವಿಷ್ಯಗಳಲ್ಲಿ ಬಂದಾಗ ಕೆಲವು ತಿಂಗಳುಗಳ ಕಾಲದಲ್ಲಿ ವ್ಯತ್ಯಾಸಗಳನ್ನು ನೋಡ್ತೀರಿ. ಆದರೆ ಇದೇ ಸಿಂಹರಾಶಿ ಮಾರ್ಚ್ ತಿಂಗಳಲ್ಲಿ ಉತ್ತಮವಾದಂತಹ ಆರೋಗ್ಯ ಫಲವನ್ನು ಪಡಿತಾರೆ. 11ನೇ ಮನೆಯಲ್ಲಿರುವಂತಹ ಕುಜಗ್ರಹ ಎಷ್ಟೋ ಕಾಯಿಲೆ ಕಸಾಲಗಳಿಂದ ಎಷ್ಟೋ ಹಾಸ್ಪಿಟ್ಲ್ಗಳಿಗೆ ಸುತ್ತಿ ಅಲೆದಾಡಿರುವಂತಹ ವ್ಯಕ್ತಿಗಳು ಬಹಳ ಚೇತರಿಕೆಯನ್ನು ಕಂಡು ನಿಮ್ಮ ಜೀವನದಲ್ಲಿ ಆರೋಗ್ಯದ ಅಭಿವೃದ್ಧಿ ತುಂಬ ಚೆನ್ನಾಗಾಗತ್ತೆ. ಇದು ಮಾರ್ಚ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ. ಇದೆಲ್ಲವೂ ಇದ್ದು ಗುರುವಿನ ಅನುಗ್ರಹವೂ ಚೆನ್ನಾಗಿದ್ದು ನಿಮಗಿರುವಂಥದ್ದು ಯಾವಾಗಲೂ ದೃಷ್ಟಿದೋಷಗಳು, ತುಂಬ ಅಸೂಯೆ ಪಡುವಂಥ ಜನಗಳು, ಹಣಕಾಸನ್ನು ಮೋಸ ಮಾಡುವಂಥ ವ್ಯಕ್ತಿಗಳು, ದಾಯಾದಿ ಆಗಾಗಲೇ ಕಲಹಗಳು, ನಿಮ್ಮ ಏಳಿಗೆಯನ್ನು ಸಹಿಸಲಾದಂತಹ ವ್ಯಕ್ತಿಗಳು ಮೂರನೆಯ ವ್ಯಕ್ತಿಯಿಂದ ಅವಮಾನವನ್ನು ಮಾಡುವಂತಹ ವಾತಾವರಣಗಳು ಇದೆಲ್ಲವೂ ಸಹ ಇಟ್ಕೊಂಡಿರ್ತಾರೆ. ಆದರೆ ಇದ್ಯಾವುದೂ ಸಹ ಲೆಕ್ಕಿಸದಲ್ಲಿ ಇರುವಂತಹ ಈ ಸಿಂಹರಾಶಿಯವರು ತಮ್ಮ ನಿರ್ಲಕ್ಷ್ಯವನ್ನು ತಮ್ಮ ಅಭಿವೃದ್ಧಿಗೆ, ನಮ್ಮ ಕೆಲಸ ಕಾರ್ಯಗಳಿಗೆ ಗಮನವನ್ನು ಹರಿಸಿ ನಿಮ್ಮ ಕೆಲಸ ಕೈಂಕರ್ಯಗಳನ್ನು ಸುಸೂತ್ರವಾಗಿ ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗುವಂತಹ ಬುದ್ಧಿ ಸ್ಥಿಮಿತದಲ್ಲಿರುವಂತಹ, ಬುದ್ಧಿ ಚಾತುರ್ಯತೆಯಲ್ಲಿರುವಂತಹ ಸಿಂಹರಾಶಿಯವರು ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಸಹ ಮುಂದಿನ ದಿನಗಳಲ್ಲಿ ಶನಿಯ ಬದಲಾವಣೆಯಿಂದ ಯೋಗವನ್ನು ಪಡಿತೀರಿ, ಗುರುವಿನ ಬದಲಾವಣೆಯಿಂದ ಉತ್ತಮ ಅದೃಷ್ಟವನ್ನು ಪಡೆಯುವಂತಹ ರಾಶಿಯವರು ಸಿಂಹರಾಶಿಯವರು. ಆರೋಗ್ಯದ ಅಭಿವೃದ್ಧಿ ಇದೆ, ಎಲ್ಲವೂ ಚೆನ್ನಾಗಿದೆ. ದೃಷ್ಟಿದೋಷಗಳು, ಆಗಾಗಲೇ ಶತ್ರುಬಾಧೆಗಳು, ಹೊಟ್ಟೆ ಉರಿ ಪಡುವಂಥ ಜನಗಳು, ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಗಳು ನನ್ನ ಪ್ರಕಾರದಲ್ಲಿಲ್ಲ ಅಂತ ಹೇಳ್ತಾ, ನಿಮ್ಮ ರಾಶಿ ಅಧಿಪತಿ ಬಂದು ಸೂರ್ಯಗ್ರಹ ಆಗ್ತಾರೆ. ಸೂರ್ಯನ ಮಾಸವೇ ನಡೀತಾ ಇರೋದ್ರಿಂದ ಉತ್ತಮವಾದಂತಹ ದಿನಗಳು ಚೆನ್ನಾಗಿದೆ. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಎದ್ದ ತಕ್ಷಣವೇ ಸೂರ್ಯನಿಗೊಂದು ಅರ್ಘ್ಯವನ್ನು, ನಮನವನ್ನು ಸಲ್ಲಿಸಿ ನಿಮ್ಮ ಕೈಂಕರ್ಯಗಳನ್ನು ಆರಂಭವನ್ನು ಮಾಡಿ ನಿಮ್ಮ ಕೆಲಸಗಳು ಕಾರ್ಯಗಳು ತುಂಬ ಚೆನ್ನಾಗಿ ನಡ್ಕೊಂಡು ಹೋಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.